ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real ಮರ್ಕೆರ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದ್ರೆ ಅಕ್ಟೋಬರ್ 31ರಂದು ತೆರೆ ಕಾಣುವ ಸಿನಿಮಾಗಳ ವಿವರಗಳನ್ನ ನಿಮಗೆ ಹೇಳೋದಕ್ಕೆ ನಾನು ಬಂದಿದ್ದೀನಿ. ಅದರ ನಂತರ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, 69ನೆಯ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕನ್ನಡ ರಾಜ್ಯೋತ್ಸವದಿಂದ ಸಾಕಷ್ಟು ಕನ್ನಡ ಸಿನಿಮಾಗಳು ಯಶಸ್ವಿ ಆಗಲಿ ಅನ್ನೋ ಒಂದು ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀನಿ. ಮತ್ತೊಂದು ತುಂಬ ಖೇದವಾದಂಥ ಒಂದು ವಿಷಯ ಅಂದ್ರೆ, ಪುನೀತ್ ರಾಜ್ಕುಮಾರ್, ಪವರ್ ಸ್ಟಾರ್ ಅಪ್ಪು ಅವರು ನಮ್ಮನ್ನ ಬಿಟ್ಟಗಲಿ ಇವತ್ತಿಗೆ 4 ವರ್ಷಗಳಾಯಿತು. ಅವರ ಎಲ್ಲ ಸಿನಿಮಾಗಳನ್ನು ನೋಡಿರುವಂತಹವರು, ಅವರ ಅಭಿಮಾನಿಗಳು, ಬರೀ ಸಿನಿಮಾ ಅಷ್ಟೇ ಅಲ್ಲ, ಒಂದು ಸೋಷಿಯಲ್ ಪ್ಲಾಟ್ಫಾರ್ಮಲ್ಲೂ ಕೂಡ ಅವರು ಮಾಡಿದ ಸೇವೆ ಈ ಒಂದು ಕರ್ನಾಟಕದ ಎಲ್ಲ ಜನತೆಯ ಮನೆ ಮಾತಾಗಿದೆ ಮತ್ತು ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ದಾರೆ. ಅವರನ್ನ ನಾವು ಕಳೆದುಕೊಂಡಿದ್ದು ನಮ್ಮ ದುರದೃಷ್ಟ ಅಷ್ಟೇ. ಅವರ ನೆನಪಲ್ಲಿ ಇವತ್ತಿನ ಈ ಕಾಕಾ ಕಾರ್ಯಕ್ರಮವನ್ನ ನಾನು ಶುರು ಮಾಡ್ತಾ ಇದ್ದೇನೆ. ಈ ವಾರ ಕನ್ನಡದಲ್ಲಿ 3 ಸಿನಿಮಾ, ಹಿಂದಿಯಲ್ಲಿ 4, ತೆಲುಗುನಲ್ಲಿ 7, ತಮಿಳಲ್ಲಿ 8, ಮಲಯಾಳಂನಲ್ಲಿ 3, ಇಂಗ್ಲಿಷಲ್ಲಿ 3, ಒಟ್ಟು 28 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಕೋಣ ಅನ್ನುವಂಥದ್ದು. ಕೋಣ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಈ ಸಿನಿಮಾ ಅಂದ್ರೆ, ಕೋಣ ಅನ್ನೋ ಪದ ಈ ಶಾಲೆ ಕಲಿಯೋ ವಯಸ್ಸಿನಾಗಿಂದ ಎಲ್ರಿಗೂ ಗೊತ್ತಿದೆ. ಶಾಲೆ ಒಳಗ ಏನಾದ್ರು ತಪ್ಪು ಮಾಡಿದ್ರ ಕೋಣ ಅಂತ ಬೈತಿದ್ರು. ಈಗ ಕೋಣ ಅನ್ನೋದು ಸಿನಿಮಾ ಟೈಟಲ್ ಬೇರೆ ಆಗಿದೆ. ಇದೇನಪ್ಪ ಕಥೆ, ಆ ಕೋಣಕ್ಕೂ ಈ ಕೋಣಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ನಾವು ನೋಡ್ಕೊಂಡಾಗ ಅಲ್ಲ, ಇದೊಂದು ಕೋಣ ಬಲಿಯ ಸುತ್ತ ಹೆಣೆದಂತ ಒಂದು ಕಥೆ. ಹಳ್ಳಿ ಆಚರಣೆ ಹಿಂದೆ ತಮ್ಮದೇ ಕಥೆ ಕಟ್ಟಿ ಜನರನ್ನ ಭಯಗೊಳಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳೋರ ಸುತ್ತ ಹೆಣೆದ ಡಾರ್ಕ್ ಕಾಮಿಡಿ ಜಾನರ್ ನೈಜ ಘಟನೆ ಆಧಾರಿತ ಸಿನಿಮಾ ಇದು. ಕುಪ್ಪಂಡಾಸ್ ಪ್ರೊಡಕ್ಷನ್ ಅಡಿಯಲ್ಲಿ ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂಡ, ರವಿ ಕಿರಣ್, ಎನ್ ಕಾರ್ತಿಕ್ ಕಿರಣ್, ಸಂಕಪಾಲ್ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಹರಿಕೃಷ್ಣ ಎಸ್ ಆಕ್ಷನ್ ಕಟ್ ಹೇಳಿದ್ದಾರೆ. ದೊಡ್ಡ ವಿರಾಮದ ನಂತರ ಕೋಮಲ್ ಕುಮಾರ್ ಈ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪದಾರ್ಪಣೆ ಮತ್ತೆ ಮಾಡಿದ್ದಾರೆ. ಲಕ್ಷ್ಮಿ ಎಂಬ ಪಾತ್ರದಲ್ಲಿ ತನಿಷಾ ಅಭಿನಯಿಸಿದ್ದಾರೆ. ವಿಶೇಷ ಏನಂದ್ರೆ, ಈ ತನಿಷಾ ಕುಪ್ಪಂಡ ಅವರು ಇದ್ದಂತ ಬಿಗ್ ಬಾಸ್ ಸೀಸನ್ ನಲ್ಲಿಯ ಬಹುತೇಕ ಜನರು ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಸಂಗೀತವನ್ನ ಶಶಾಂಕ್ ಶೇಷಗಿರಿ, ಛಾಯಾಗ್ರಹಣವನ್ನ ವೀನಸ್ ನಾಗರಾಜ್ ಮೂರ್ತಿ, ಸಂಕಲನವನ್ನ ಉಮೇಶ್ ಆರ್ಬಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಕೋಮಲ್ ಕುಮಾರ್, ತನಿಷಾ ಕುಪ್ಪಂಡ, ಕೀರ್ತಿರಾಜ್, ರಿತ್ವಿ ಜಗದೀಶ್, ರಘು ರಾಮನಕೊಪ್ಪ, ವಿಜಯ ಚಂಡೂರ್, MK Math, Ranjith Gowda, Tukali Santosh, Huli Karthik, Niranjan, Ananth, Shishir Shastri, gold Suresh, Sushmita, Jaggappa, Manju Pavagada, Kuri Sunil, Namrata Gowda, Vinay Gowda ಹಾಗೂ ಮೋಹನ್ ಕೃಷ್ಣರಾಜ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಮತ್ತೊಂದು ಸಿನಿಮಾ ಬ್ರಾಟ್ ಅನ್ನುವಂಥ ಒಂದು ಸಿನಿಮಾ. ಏನಪ್ಪಾ ಈ ಹೆಸರೇ ಒಂದು ವಿಚಿತ್ರವಾಗಿದೆಯಲ್ಲ, ಏನು ಈ ಬ್ರಾಟ್ ಅಂದ್ರೆ? ಇದೇ ಒಂದು ಟೈಟಲ್ ನಿಂದ ಒಂದು ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಅಂದ್ರೆ ಇದೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಬ್ರಾಟ್ ಅಂದ್ರೆ ಹಾಳಾಗಿ ಹೋಗಿದ್ದಾನೆ ಅಂತ. ಇದನ್ನ ನೀವು ಟ್ರೈಲರ್ ನೋಡಿದ ತಕ್ಷಣ ಮೊದಲನೇ ಲೈನ್ ನಲ್ಲೇ ನಿಮ್ಗೆ ಇದು ಗೊತ್ತಾಗತ್ತೆ. ಇದೊಂದು ಕ್ರಿಕೆಟ್ ಬೆಟ್ಟಿಂಗ್ ಕುರಿತ ಸಿನಿಮಾ. ಕ್ರಿಕೆಟ್ ಬೆಟ್ಟಿಂಗ್ ಜೊತೆಗೆ ತಂದೆ ಮಗನ ಸೆಂಟಿಮೆಂಟ್ ಜೊತೆಗೆ ಸಾಕಷ್ಟು ತಿರುವುಗಳು ಇರೋ ಸಿನಿಮಾ ಇದೇ ಅನ್ನೋದು ಗೊತ್ತಾಗತ್ತೆ. ತಾರುಣ್ಯದ ಮಹತ್ವಾಕಾಂಕ್ಷೆಗಳು ಮತ್ತು ನೀತಿವಂತ ಪೋಷಕರ ತತ್ವಗಳ ನಡುವಿನ ತಾಕಲಾಟ ಈ ಸಿನಿಮಾದಲ್ಲಿದೆ. ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಮತ್ತು ಮಂಜುನಾಥ್ ಕಂದಕೂರ್ ಪ್ರೊಡಕ್ಷನ್ ಅಡಿಯಲ್ಲಿ ಮಂಜುನಾಥ್ ಕಂದಕೂರ್ ಹಾಗೂ ಬದ್ರಿನಾಥ್ ಕಂದಕೂರ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಶಶಾಂಕ್ ಖಾತೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಮತ್ತು ಮನೀಷಾ ಕಂದಕೂರ್ ನಟಿಸಿರುವ ಬ್ರಾಟ್ ಸಿನಿಮಾದ ಟ್ರೈಲರ್ ಅನ್ನ ಕಿಚ್ಚ ಸುದೀಪ್ ಬಿಡುಗಡೆ ಮಾಡಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ಇದೆ. ನಾನೇ ನೀನಂತೆ ಹಾಗೂ ಗಂಗಿ ಗಂಗಿ ಹಾಡುಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾವೆ. ಛಾಯಾಗ್ರಹಣವನ್ನ ಅಭಿಲಾಷ್ ಕಲತಿ, ಸಂಕಲನವನ್ನ ಗಿರಿ ಮಹೇಶ್. ತಾರಾಗಣದಲ್ಲಿ ಡಾರ್ಲಿಂಗ್ ಕೃಷ್ಣ, ಮನೀಷಾ ಕಂದಕೂರ್, ಅಚ್ಯುತ್ ಕುಮಾರ್, ರಮೇಶ್ ಇಂದಿರಾ, ಡ್ರ್ಯಾಗನ್ ಮಂಜು ಹಾಗೂ ಮಾನಸಿ ಸುಧೀರ್ ಅವರು ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಮಾಡಬೇಕಾಗಿದ್ದು ಒಂದೇ, ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು ಅನ್ನೋದು. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಒಂದು ಹಾರರ್ ಥ್ರಿಲ್ಲರ್ ಇರುವಂತಹ ಓಮೆನ್ ಅನ್ನುವಂತಹ ಒಂದು ಸಿನಿಮಾ. ಓಮೆನ್ ಏನಪ್ಪಾ ಈ ಸಿನಿಮಾ ಅಂದ್ರೆ, ಓಮೆನ್ ಅಂದ್ರೆ ಶಕುನ ಅನ್ನೋ ಒಂದು ಅರ್ಥ ಇದೆ. ಫೌಂಡ್ ಫುಟೇಜ್ ನಲ್ಲಿ ಚಿತ್ರೀಕರಣವಾಗಿರುವ ಸಿನಿಮಾ ನಾಯಕ ಯೂಟ್ಯೂಬರ್, ನಾಯಕಿ ಪ್ಯಾರಾನಾರ್ಮಲ್ ರಿಸರ್ಚರ್. ಒಂದು ಮನೆ ಸುತ್ತ ನಡೆಯೋ ಒಂದು ಘಟನೆ ಇದು. ಇಬ್ರು ಒಂದು ಭೂತ ಬಂಗ್ಲೆಗೆ ಪ್ರವೇಶ ಮಾಡ್ತಾರೆ. ಮುಂದೇನಾತು ಅನ್ನೋದನ್ನ ನೀವು ಸಿನಿಮಾ ನೋಡಿ ತಿಳ್ಕೋಬೇಕು. ಮರವಾಂಜಿ ಪ್ರೊಡಕ್ಷನ್ ಲಾಂಛನದಡಿಯಲ್ಲಿ ಹೆಸರಾಂತ ನಿರ್ದೇಶಕ ಕಾಶಿನಾಥ್ ಅವರೊಂದಿಗೆ ಕೆಲಸ ಮಾಡಿದ್ದ MY Ajay Kumar ನಾಯಕನಾಗಿ ಅಭಿನಯಿಸಿ ನಿರ್ಮಾಣ ಮಾಡಿದ್ದು, ಮಿರು ನಳಿನಿ ವಿ ಅವರಿಗೆ ಕೈ ಜೋಡಿಸಿದ್ದಾರೆ. ವಿಭಿನ್ ಎಸ್ ಸಂತೋಷ್ ಕಾಥೆ ಬರೆದು ಛಾಯಾಗ್ರಹಣದ ಜವಾಬ್ದಾರಿಯ ಜೊತೆ ಆಕ್ಷನ್ ಕಟ್ ಹೇಳಿದ್ದಾರೆ. ಆನೇಕಲ್ ಸಮೀಪದಲ್ಲಿರುವ ಹಳೆಯ ಕಟ್ಟಡದಲ್ಲಿ ಸೆಟ್ಗಳನ್ನು ಹಾಕಿ ಈ ಸಿನಿಮಾದ ಚಿತ್ರೀಕರಣ ಮಾಡಲಾಗಿದೆ. ಸಂಗೀತವನ್ನ ಭುವನ್ ಶಂಕರ್ ಹಾಗೂ ಸಂಸ್ಕಾರ್ ಅವರು ಜಂಟಿಯಾಗಿ ಮಾಡಿದ್ದಾರೆ. Special effect Anshu S Simon ಅವರು. ತಾರಾಗಣದಲ್ಲಿ MY Ajay Kumar, Nishma Shetty, Maitri Jaggi, Keerthana Phulki, Raghu ಕಲಾವಿದ, ಆಕಾಶ್ ಕುಲಕರ್ಣಿ ಗುಲ್ಬರ್ಗಾ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೀವಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತೇನೆ. ಮತ್ತೊಂದು ಬಹಳ ಹೆಸರಾಂತ ಸಿನಿಮಾ ಈ ಹಿಂದೆ ತೆರೆ ಕಂಡು ಸದ್ದು ಮಾಡಿತ್ತು, ಅದು ಯಜಮಾನ ಅಂತ. 2000ರ ಇಸವಿಯಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯಿಸಿದ, ಆರ್ ಶೇಷಾದ್ರಿ ಹಾಗೂ ರಾಧಾ ಭಾರತಿ ನಿರ್ದೇಶಿಸಿದ ಈ ಸಿನಿಮಾ ಈಗ ಮತ್ತೆ ಅಕ್ಟೋಬರ್ 31ಕ್ಕೆ ಮರು ಬಿಡುಗಡೆ ಆಗ್ತಾ ಇದೆ. ಅದರ ಪೋಸ್ಟರ್ ಒಂದ್ಸರಿ ತೋರಿಸ್ಬಿಡ್ತೀನಿ. ಯಾಕೆ ಅಂದ್ರೆ ಯಜಮಾನ ಅನ್ನೋ ಹೆಸರಿನಲ್ಲಿ ಎರಡೆರಡು ಸಿನಿಮಾಗಳಿದಾವೆ. ಇದು ವಿಷ್ಣುವರ್ಧನ್ ಅವರ ಸಿನಿಮಾ, ಸಾಕಷ್ಟು ಹೆಸರನ್ನ ಮಾಡಿತ್ತು. ಇವಿಷ್ಟು ಕನ್ನಡದಲ್ಲಿ ತೆರೆ ಕಾಣುವಂತಹ ಸಿನಿಮಾಗಳು. ಈ ಎಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಎಲ್ಲ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಈ ಚಿತ್ರ ತಂಡವನ್ನ ಉಳಿಸಬೇಕು ಅನ್ನೋದನ್ನ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ ಹಿಂದಿಯಲ್ಲಿ 4 ಸಿನಿಮಾಗಳು. The Taj story ಅಂತ, ಈ ತಾಜ್ ಅನ್ನುವಂತ ಒಂದು ಕಟ್ಟಡ, ಅಂದ್ರೆ ತಾಜ್ ಮಹಲ್ ಕಟ್ಟಡದ ಬಗ್ಗೆ ಸಾಕಷ್ಟು ಅಂತೆ ಕಂತೆಗಳನ್ನ ನೀವು ಕೇಳೇ ಇರ್ತೀರಿ. ಆಗ್ರಾದಲ್ಲಿರುವ ಸಾಂಪ್ರದಾಯಿಕ ತಾಜ್ ಮಹಲ್ ಸ್ಮಾರಕದ ಹಿಂದಿನ ನಿಜವಾದ ಇತಿಹಾಸ ಕುರಿತು ತುಷಾರ್ ಅಮರೇಶ್ ಗೋಯಲ್ ನಿರ್ದೇಶನದ ಈ ಸಿನಿಮಾದಲ್ಲಿ ಪರೇಶ್ ರಾವಲ್ ಅವರು ಅಭಿನಯಿಸಿದ್ದಾರೆ. 1 2 ಚಾ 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 ಅನ್ನುವಂತಹ ಆಕ್ಷನ್ ಕಾಮಿಡಿ, ಸಿಂಗಲ್ ಸಲ್ಮಾನ್ ಅನ್ನುವಂತಹ ಒಂದು comedy romantic cinema, 18 heart beats ಅನ್ನುವಂತಹ ಒಂದು ಮ್ಯೂಸಿಕಲ್ ರೊಮ್ಯಾಂಟಿಕ್ ಸಿನಿಮಾ, 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ತೆಲುಗುನಲ್ಲಿ ಒಟ್ಟು 7 ಸಿನಿಮಾಗಳು. ಬಾಹುಬಲಿ the EPIC, ಇದು ತೆಲುಗು, ಮಲಯಾಳಂ, ತಮಿಳು ಹಾಗೂ ಹಿಂದಿಯಲ್ಲಿ ತೆರೆ ಕಾಣ್ತಾ ಇದೆ. ನೀವು ಕೇಳ್ಬೋದು, ಏನಪ್ಪ ಬಾಹುಬಲಿ 1 ಮತ್ತೆ ಬಾಹುಬಲಿ 2 ಎರಡನ್ನೂ ನಾವು ನೋಡಿದೀವಲ್ಲ, ಇದ್ಯಾವುದು ಹೊಸ ಸಿನಿಮಾ ಬಾಹುಬಲಿ the EPIC ಅಂದ್ರೆ, ಇದರಲ್ಲಿ 2 ಭಾಗದ ಸಿನಿಮಾವನ್ನು ಸೇರಿಸಿ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಈ ಸಿನಿಮಾ 3D ನಲ್ಲೂ ಇದೆ. ಒಂದು ವಿಶೇಷ ಅಂದ್ರೆ ಇದು 3 ಗಂಟೆ 44 ನಿಮಿಷದ ಸಿನಿಮಾ. ಇನ್ನು ನಂತರ 1990s ಅನ್ನುವಂಥ ಒಂದು ಸಿನಿಮಾ, ಇದು ನವೆಂಬರ್ 1ಕ್ಕೆ ತೆರೆ ಕಾಣ್ತಾ ಇದೆ. ವಿಶೇಷ ಏನಂದ್ರೆ ಈ ಸಿನಿಮಾ ಇದೇ ವರ್ಷ ಫೆಬ್ರವರಿ 28ರಂದು ಕನ್ನಡದಲ್ಲಿ ತೆರೆ ಕಂಡಿತ್ತು. ಈಗ ಇದು ತೆಲುಗು ಭಾಷೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಮಾಸ್ ಜಾತರ್ ಅನ್ನುವಂಥ ಒಂದು action cinema, operation Padma, Karmanye Vadhikaraste, little stars, Erra Chira ಅನ್ನುವಂತಹ ಸಿನಿಮಾಗಳು, ಒಟ್ಟು 7 ಸಿನಿಮಾಗಳು ತೆಲುಗು ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದ್ದಾವೆ. ಇನ್ನು ತಮಿಳು ಭಾಷೆಯಲ್ಲಿ 8 ಸಿನಿಮಾಗಳು, ಆರ್ಯನ್, ರಾಮ್ ಅಬ್ದುಲ್ಲಾ ಆಂಥನಿ, ಪರ್ರಿಸು, ತಡೈ ಅತೈ ಉಡೈ, ಆನ್ ಪಾವಂ ಪಲ್ಲತ್ತುದು, ಮೆಸೆಂಜರ್, ಗೇಮ್ ಆಫ್ ಲೋನ್ಸ್, ದೇಸಿಯ ತಲೈವರ್ ಅನ್ನುವಂತಹ ಒಟ್ಟು 8 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮಲಯಾಳಂನಲ್ಲಿ 3 ಸಿನಿಮಾಗಳು, ಡೈಸ್ ಇರೇ ಅನ್ನುವಂಥ ಒಂದು ಹಾರರ್ ಥ್ರಿಲ್ಲರ್. ಆಕ್ಚುಲಿ ಡೈಸ್ ಇರೇ ಅನ್ನೋದು ಒಂದು ಜರ್ಮನ್ ಭಾಷೆಯ ಶಬ್ದ, ನೀವು ಸಿನಿಮಾ ನೋಡಿ ಅರ್ಥ ಮಾಡ್ಕೊಳ್ಳಿ. ಸ್ವಪ್ನ ಸುಂದರಿ ಅನ್ನುವಂಥ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್, ಕಮಾಂಡರ್ ಅಲೈನ್ ಅನ್ನುವಂಥ ಒಂದು ಸೈಕಾಲಜಿಕಲ್ ಥ್ರಿಲ್ಲರ್, ಒಟ್ಟು 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷ್ ಅಲ್ಲಿ 3 ಸಿನಿಮಾಗಳು, ಕಾಮಿಡಿ ಹಾರರ್ ಥ್ರಿಲ್ಲರ್ ಇರುವಂತಹ ಗುಡ್ ಬಾಯ್, ಹಾರರ್ ಥ್ರಿಲ್ಲರ್ ಇರುವಂತಹ the black phone 2, comedy crime ಇರುವಂತಹ ಬಗೋನಿಯಾ ಅನ್ನುವಂತಹ ಸಿನಿಮಾ, ಒಟ್ಟು 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇವಿಷ್ಟು ಒಟ್ಟು 28 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಇನ್ನ ಒಂದು ರೋಚಕ ಘಟ್ಟ, ತೆರೆಮರೆಯ ರೋಚಕ ಕಥೆಗಳು. ಏನಪ್ಪಾ ಈ ರೋಚಕ ಕಥೆಗಳು ಅನ್ನೋದ್ರ ಬಗ್ಗೆ ಕಳೆದ ವಾರನೂ ಕೂಡ ನಾನು ಹೇಳಿದ್ದೀನಿ. ಕೆಲವೊಂದು ವ್ಯಕ್ತಿಯ ವಿವರವನ್ನು ನಾವು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಯಾಕೆ ಅಂದ್ರೆ ಚಿತ್ರರಂಗದವರು ಅವರಿಂದ ಕಲಿಯೋದು ಸಾಕಷ್ಟಿರುತ್ತೆ ಅಂತ. ಇದನ್ನ ಪ್ರಶ್ನೆ ರೂಪದಲ್ಲಿ ನಾವು ನಿಮಗೆ ಕೇಳ್ತೀವಿ, ಉತ್ತರ ರೂಪವನ್ನ ನೀವು ಕಾಮೆಂಟ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ದಯವಿಟ್ಟು ನೀಡಬೇಕು. ಬಹಳಷ್ಟು ಜನ ಪರ್ಸನಲ್ ಮೆಸೇಜ್ಗಳನ್ನ ಹಾಕ್ತಾ ಇದ್ರೆ ಇನ್ನು ಮೇಲೆ ನಾವು ಯಾವುದೇ ಪರ್ಸನಲ್ ಮೆಸೇಜ್ ಕನ್ಸಿಡರ್ ಮಾಡೋದಿಲ್ಲ. ಯಾಕೆ ಅಂದ್ರೆ ಇದಕ್ಕೆ ರಿಯಲ್ ಮರ್ಕೇರ ಕಡೆಯಿಂದ ನಿಮ್ಮ ಮನೆಯವರೆಗೂ ಒಂದು ಗಿಫ್ಟ್ ಕೂಡ ತಲುಪುತ್ತೆ. ಹೀಗಾಗಿ ನೀವು ಕೂಡ ಈ ಪ್ರಶ್ನೆಗಳಿಗೆ ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ಸೋಷಿಯಲ್ ಮೀಡಿಯಾ ಇರ್ಬೋದು, ಅಂದ್ರೆ ಯೂಟ್ಯೂಬ್ ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದರಲ್ಲಿ ತಿಳಿಸಿ. ಪರ್ಸನಲ್ ಮೆಸೇಜ್ಗಳನ್ನ ನಾವು ಎಂಟರ್ಟೈನ್ ಮಾಡೋದಿಲ್ಲ. ದಯವಿಟ್ಟು ಈ ವಿಷಯವನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಮೆಸೇಜ್ ಅನ್ನ ತಿಳಿಸಿ. ಇನ್ನ ಕಳೆದ ವಾರದ ಪ್ರಶ್ನೆ ಏನು ಅಂದ್ರೆ, ಕನ್ನಡದ ಪ್ರಖ್ಯಾತ ನಟಿಯ ಮೂಲ ಹೆಸರು ಭಾರತಿ. 70-80ರ ದಶಕದ ಪ್ರಖ್ಯಾತ ಬಹುಬೇಡಿಕೆಯ ನಟಿ. ಆದ್ರೆ ಭಾರತಿ ವಿಷ್ಣುವರ್ಧನ್ ಅಲ್ಲ. ಹಾಗಾದ್ರೆ ಅವರು ನಮಗೆ ಯಾವ ಹೆಸರಿನಿಂದ ಪರಿಚಿತರು ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ವಿ. ಇದರ ವಿವರವನ್ನ ನೋಡೋದಾದ್ರೆ, ಭಾರತಿ ಎಂಬ ಮೂಲ ಹೆಸರನ್ನ 70-80ರ ದಶಕದ ಪ್ರಖ್ಯಾತ ಬಹುಬೇಡಿಕೆಯ ನಟಿಯೇ ನಮಗೆಲ್ಲರಿಗೂ ಚಿರಪರಿಚಿತರಾದ ಆರತಿಯವರು. ಅವರ ಕಣ್ಣೋಟದ ಅಭಿನಯಕ್ಕೆ ಮಾರು ಹೋಗದವರೇ ಇಲ್ಲ ಅನ್ಬೋದು. ಆರತಿ ಅಂದಿನ ಕಾಲದ ಯುವಕರ ಕನಸಿನ ಕನ್ಯೆಯಾಗಿದ್ರು. ಖ್ಯಾತ ನಟಿ, ನಿರ್ದೇಶಕಿ. 125ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿ ಜನಮೆಚ್ಚುಗೆ ಗಳಿಸಿದವರು. ಬಹುತೇಕ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ ಆರತಿಯವರು ತೆಲುಗು, ತಮಿಳು ಹಾಗೂ ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ನಟನೆ ಮಾಡಿದ್ದಾರೆ. 1954ರ ಆಗಸ್ಟ್ 16ರಂದು ಹಾಸನ ಜಿಲ್ಲೆಯ ಅರಕಲಗೂಡಿನ ಅರೇಗಲ್ಲು ಎಂಬಲ್ಲಿ ಹುಟ್ಟಿದವರು. ತಂದೆ ಶೇಷಣ್ಣ, ತಾಯಿ ಸತ್ಯಭಾಮ. ಮೈಸೂರಿನ ಅಕ್ಕನ ಮನೆಯಲ್ಲಿದ್ದು PUC ವರೆಗೆ ಶಿಕ್ಷಣ. ಕಾಲೇಜು ದಿನಗಳಲ್ಲಿ ನಾಟಕಗಳಲ್ಲಿ ಭಾಗವಹಿಸಿ ಮೆಚ್ಚುಗೆ ಪಡೆದಿದ್ರು. ಓದಿನಲ್ಲಿ ಮುಂದಿದ್ದ ಆರತಿ ಅವರಿಗೆ ವೈದ್ಯಳಾಗಬೇಕೆಂಬ ಕನಸಿತ್ತು. ಅನಿವಾರ್ಯ ಕಾರಣದಿಂದ PUCಗೆ ಅದನ್ನ ನಿಲ್ಲಿಸಲೇಬೇಕಾಯಿತು. ಅವರು ಚಿತ್ರರಂಗಕ್ಕೆ ಪ್ರವೇಶಿಸಿದ್ದು ಕೂಡ ಒಂದು ರೋಚಕ ಕಥೆನೆ. ಒಂದಿನ ಈ ಪುಟ್ಟಣ್ಣ ಕಣಗಾಲ್ ಅವರನ್ನ ಭೇಟಿಯಾದ ಆರ್ತಿ ಅವಕಾಶ ಇದ್ರೆ ತಿಳಿಸಿ ಅಂತ ತಮ್ಮ ವಿಳಾಸನ ಕೊಟ್ಟು ಹೋಗ್ತಾರೆ. ಪುಟ್ಟಣ್ಣ ಅವರಿಗೆ ಗೆಜ್ಜೆ ಪೂಜೆ ಸಿನಿಮಾದ ಸಂದರ್ಭದಲ್ಲಿ ಚಿಕ್ಕ ಪಾತ್ರವೊಂದಕ್ಕೆ ಆರ್ತಿಯವರನ್ನ ಕರೆಸಲು ನಿರ್ಮಾಪಕ ಶಿವರಾಮ್ಗೆ ಹೇಳ್ತಾರೆ. ಆರ್ತಿಯವರಿಗೆ ಪತ್ರ ಬರೆದ ಶಿವರಾಮ್ ಬೆಂಗಳೂರಿಗೆ ಬಂದು ನಿರ್ದೇಶಕರನ್ನ ಭೇಟಿಯಾಗ್ಲಿಕ್ಕೆ ಆರ್ತಿಯವರಿಗೆ ಹೇಳ್ತಾರೆ. ಆದ್ರೆ ಆರ್ತಿ ಬರಲೇ ಇಲ್ಲ. ಆ ಕಾರಣದಿಂದ ಆ ಪಾತ್ರಕ್ಕೆ ಬೇರೆಯವರ ಹುಡುಕಾಟ ನಡೀತು. ಆದ್ರೆ ನಿರ್ಮಾಪಕ ಶಿವರಾಮ್ಗೆ ಆರತಿನೇ ಸೂಕ್ತ ಅನ್ಸಿದ್ರಿಂದ ಮೈಸೂರಿನಲ್ಲಿರೋ ಅವರ ವಿಳಾಸಕ್ಕೆ ಹೋಗಿ ಭೇಟಿಯಾಗಿ ಮೈಸೂರಿನಲ್ಲಿ ಚಿತ್ರದ ಶೂಟಿಂಗ್ ನಡೀತಿದ್ದು ಬಂದು ನಿರ್ದೇಶಕರನ್ನ ಭೇಟಿಯಾಗಲು ತಿಳಿಸ್ಬರ್ತಾರೆ. ಆರತಿ ಬಂದು ಪುಟ್ಟಣ್ಣ ಅವರನ್ನ ಭೇಟಿಯಾಗ್ತಾರೆ, ಪಾತ್ರ ಒಪ್ಕೊಳ್ತಾರೆ. 3 ದಿನ ಶೂಟಿಂಗ್ ಆಗುತ್ತೆ. ನಂತರ ಅವರು ಶೂಟಿಂಗಿಗೆ ಬರಲೇ ಇಲ್ಲ. ಕಾರಣ ಏನು ಅಂತ ಶಿವರಾಮ್ ಅವರು ತಿಳ್ಕೊಳ್ಳೋದಕ್ಕೋಸ್ಕರ ಅವ್ರ ಮನೆಗೆ ಹೋದಾಗ ಆರತಿ ಅವರ ತಂದೆ ಈ ಶೂಟಿಂಗಿಗೆ ಬಿಲ್ಕುಲ್ ಒಪ್ಪದೇ ಇರೋದೇ ಒಂದು ಕಾರಣ ಅಂತ ಶಿವರಾಮ್ ಅವ್ರಿಗೆ ಗೊತ್ತಾಗುತ್ತೆ. ಸಿನಿಮಾ ಕ್ಷೇತ್ರವೇ ಬೇಡ ಅಂತ ತಂದೆ ಆರತಿಯವರಿಗೆ ಬೈತಾರೆ. ಶಿವರಾಮ್ ಅವರು ಆರತಿಯವರ ತಂದೆ ಜೊತೆ ಮಾತಾಡಿ ಅವರನ್ನ ಒಪ್ಪಿಸಿ ಆರತಿಯವರನ್ನ ಶೂಟಿಂಗಿಗೆ ಕರ್ಕೊಂಡು ಬರ್ತಾರೆ. ನಂತರ ಸಂಖ್ಯಾಶಾಸ್ತ್ರದ ಪ್ರಕಾರ ಶಿವರಾಮ್ ಅವರು ಭಾರತಿಗೆ ಆರತಿ ಅಂತ ಒಂದು ಸ್ಟೇಜ್ ನೇಮ್ ಕೊಡ್ತಾರೆ. ಈ ರೀತಿಯಾಗಿ ಆರತಿ ತಮ್ಮ 16ನೇ ವಯಸ್ಸಿನಲ್ಲಿ ಗೆಜ್ಜೆ ಪೂಜೆ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಆರತಿಯವರಿಗೆ ದೊಡ್ಡ ಮಟ್ಟದ ಬ್ರೇಕ್ ಸಿಕ್ಕಿದ್ದು 1972ರಲ್ಲಿ ತೆರೆಕಂಡ ಪುಟ್ಟಣ್ಣ ಕಣಗಾಲ್ ಅವರ ನಾಗರಹಾವು ಸಿನಿಮಾದಲ್ಲಿಯ ಅಲಮೇಲು ಪಾತ್ರ. ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬೆಲ್ ಸ್ಟಾರ್ ಅಂಬರೀಷ್ ಅವರಿಗೂ ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸನ್ನ ತಂದುಕೊಡ್ತು. ಈ ಪಾತ್ರ ಆರತಿಯವರಿಗೆ ಮೊದಲ ಬಾರಿ ಕರ್ನಾಟಕ ಚಲನಚಿತ್ರ ಪ್ರಶಸ್ತಿಯನ್ನು ಕೂಡ ತಂದುಕೊಡ್ತು. ನಂತರದಲ್ಲಿ ವಿಷ್ಣುವರ್ಧನ್ ಆರತಿ ಜೋಡಿ ಒಟ್ಟಿಗೆ ಹಲವಾರು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರು. ಹಂತಕನ ಸಂಚು, ಬಂಗಾರದ ಜಿಂಕೆ, ಪೆದ್ದ ಗೆದ್ದ, ಕಲ್ಲು ವೀಣೆ ನುಡಿಯಿತು, ಕೈದಿ, ಮದುವೆ ಮಾಡು ತಮಾಷೆ ನೋಡು, ಇವು ಕೆಲವೊಂದು ಆರತಿಯವರು ವಿಷ್ಣುವರ್ಧನ್ ಅವರ ಜೊತೆಗೆ ನಟಿಸಿದ ಸಿನಿಮಾಗಳು. ಬಿಳಿ ಹೆಂಡತಿ ಸಿನಿಮಾ ತಯಾರಿಕೆ ಸಮಯದಲ್ಲಿ ಪುಟ್ಟಣ್ಣ ಕಣಗಾಲ್ ಈಗಾಗಲೇ ಮದುವೆಯಾಗಿದ್ರು. ಆರತಿಯವರೊಂದಿಗೆ ರಹಸ್ಯವಾಗಿ ಮದುವೆ ಆಗ್ತಾರೆ. ಪುಟ್ಟಣ್ಣ ಕಣಗಾಲ್ ಹಲವಾರು ಲೇಖಕ ಬೆಂಬಲಿತ ಪಾತ್ರಗಳನ್ನ ಆರತಿಯ ಪರವಾಗಿ ಬರೀತಾರೆ ಮತ್ತು ಅವರನ್ನ ಮಹಿಳಾ ಕೇಂದ್ರಿತ ಸಿನಿಮಾಗಳಲ್ಲಿ ಬಳಸ್ಕೊಳ್ತಾರೆ. ಅಂಥದ್ರಲ್ಲಿ ಎಡಕಲ್ಲು ಗುಡ್ಡದ ಮೇಲೆ, ಉಪಾಸನೆ, ಶುಭಮಂಗಳ, ಪಡುವಾರಹಳ್ಳಿ ಪಾಂಡವರು, ಧರ್ಮಸೆರೆ, ರಂಗನಾಯಕಿಯವರೆಗೂ ಪಯಣ ಮುಂದುವರಿಯುತ್ತೆ. ಪುಟ್ಟಣ್ಣ ಕಣಗಾಲ್ ನಿರ್ದೇಶಿಸಿದ ಚಲನಚಿತ್ರಗಳಲ್ಲಿ ಆರತಿಯವರು 4 ರಾಜ್ಯ ಪ್ರಶಸ್ತಿಗಳು ಮತ್ತು 4 ಫಿಲಂ ಫೇರ್ ಸೌತ್ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ವರನಟ ಡಾಕ್ಟರ್ ರಾಜ್ಕುಮಾರ್, ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬಲ್ ಸ್ಟಾರ್ ಅಂಬರೀಷ್, ಪ್ರಣಯ ರಾಜ ಶ್ರೀನಾಥ್, ಕಮಲ್ ಹಾಸನ್, ಲೋಕೇಶ್, ಅನಂತ್ ನಾಗ್, ಜೈ ಜಗದೀಶ್, ಶಂಕರ್ ನಾಗ್, ರಾಜೇಶ್, ಪ್ರಭಾಕರ್, ಶರತ್ ಬಾಬು, ಕಲ್ಯಾಣ್ ಕುಮಾರ್ ಮುಂತಾದ ಮೇರು ನಟರ ಜೊತೆ ತೆರೆಯನ್ನು ಹಂಚಿಕೊಂಡವರು ನಮ್ಮ ಆರತಿಯವರು. 1986ರಲ್ಲಿ ನಮ್ಮ ನಮ್ಮಲ್ಲಿ ಎಂಬ ಟಿವಿ ಸೀರೀಸ್ಗಳನ್ನ ಆರತಿಯವರು ನಿರ್ದೇಶನ ಕೂಡ ಮಾಡಿದ್ದಾರೆ. 2005ರಲ್ಲಿ ಆರತಿಯವರು ನಿರ್ದೇಶಿಸಿದ ಮಿಠಾಯಿ ಮನೆ ಚಿತ್ರಕ್ಕೆ ಉತ್ತಮ ಮಕ್ಕಳ ಚಿತ್ರ ಎಂಬ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ರಂಗನಾಯಕಿ ಸಿನಿಮಾ ನಂತರ ಪುಟ್ಟಣ್ಣ ಹಾಗೂ ಆರತಿ ಮಧ್ಯೆ ವೈಮನಸ್ಸು ಹೊಗೆಯಾಡೋದಕ್ಕೆ ಕಾರಣ ಆಗಿನ ಕಾಲದ ಸಚಿವರೊಬ್ಬರು ಕಾರಣವಾಗ್ತಾರೆ. ಇದೇ ಕಾರಣಕ್ಕೆ ಅವರಿಬ್ಬರು ಬೇರೆ ಕೂಡ ಆಗ್ತಾರೆ. ವಿಧಾನ ಪರಿಷತ್ ಸದಸ್ಯ ಕೂಡ ಆಗಿದ್ರು ಆರತಿಯವರು. ಉತ್ತರ ಕರ್ನಾಟಕದ 20 ಹಳ್ಳಿಗಳನ್ನ ದತ್ತು ಪಡೆದು ಆ ಹಳ್ಳಿಗಳಿಗೆ ಶೌಚಾಲಯ, ಆಸ್ಪತ್ರೆ, ಆ ಶಾಲೆಯ ಹೆಣ್ಣು ಮಕ್ಕಳಿಗೆ ಸ್ವಉದ್ಯೋಗ ತರಬೇತಿಯಂತಹ ಕಾರ್ಯಕ್ರಮಗಳನ್ನ ಆರತಿಯವರು ಹಮ್ಮಿಕೊಂಡಿದ್ರು. ಬೆಂಗಳೂರಿನ JP ನಗರದಲ್ಲಿ ಸರ್ಕಾರ ಆರತಿಯವರಿಗೆ ನಿವಾಸವನ್ನ ನೀಡಿತ್ತು. ದೇವನಹಳ್ಳಿಯ ಫಾರ್ಮ್ ಹೌಸ್ ಅಲ್ಲಿ ಆರತಿ ಇದ್ದಾರೆ ಅನ್ನೋ ಊಹಾಪೋಹ ಕೂಡ ಇದೆ. ಬೆಂಗಳೂರಿನ ಪ್ಯಾಲೇಸ್ ರೋಡ್ನ ಬಳಿಯಲ್ಲಿರುವ ಅಪಾರ್ಟ್ಮೆಂಟ್ನಲ್ಲಿಯೂ ಕೂಡ ಆರತಿ ಇದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಆರತಿ ಗಂಡನ ಜೊತೆ ಅಮೆರಿಕಾದಲ್ಲಿ ನೆಲೆಸಿದ್ದಾರೆ ಎಂಬ ಮಾಹಿತಿನೂ ಇದೆ. ಅವರಿಗೆ ಯಶಸ್ವಿನಿ ಮತ್ತು ಪ್ರೀತಿ ಎಂಬ ಇಬ್ರು ಹೆಣ್ಮಕ್ಳಿದ್ದಾರೆ. ಒಟ್ಟಾರೆಯಾಗಿ ಆರತಿ ಸಾರ್ವಜನಿಕ ಬದುಕಿನಿಂದ ದೂರ ಇದ್ದಾರೆ. ಅವರು ಎಲ್ಲಿದ್ದಾರೆ ಎಂಬುದು ಬಹುತೇಕವಾಗಿ ಖಚಿತವಾಗಿ ಗೊತ್ತಿಲ್ಲ. ಅವರ ವೈಯಕ್ತಿಕ ಬದುಕಿನಲ್ಲಿ ಏನಾಯಿತು ಕೂಡ ಒಂದು ಚಿದಂಬರ ರಹಸ್ಯನೇ ಸರಿ. ಚಿತ್ರರಂಗದಲ್ಲಿ 70ರ ದಶಕದಲ್ಲಿ ಸಹಜ ಸುಂದರಿ ಅಂದ್ರೆ ಆರತಿ. ಗ್ಲಾಮರಸ್ ಆಗಿಯೇನೂ ಇರದಂತಹ ಆರತಿ ಅಮೋಘ ಅಭಿನಯದ ಮೂಲಕ ಗಮನವನ್ನ ಸೆಳೆದವರು. ಭಾರತ ಭೂಶಿರ ಮಂದಿರ ಸುಂದರಿ, ಭಾವವೆಂಬ ಹೂವು ಅರಳಿ, ಜೀವನ ಸಂಜೀವನ, ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನಾಯಕಿ. ರಂಗನಾಯಕಿಯ ಇರವಿನ ಬಗ್ಗೆ ಹಲವಾರು ಅಂತೆಕಂತೆಗಳಿದ್ದರೂ ಎಲ್ಲೇ ಇರಲಿ ಹೇಗೆ ಇರಲಿ ನೆಮ್ಮದಿಯಿಂದ ಇರಲಿ ಅನ್ನೋದು FMC ವತಿಯಿಂದ ಕಾಕಾದ ನನ್ನ ಹಾರೈಕೆ. ಇದಕ್ಕೆ ಸರಿಯಾದ ಉತ್ತರವನ್ನ ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇದರಲ್ಲಿ ಈ ಬಾರಿ ತಮ್ಮ ಕಮೆಂಟ್ ಮೂಲಕ ವಿಷಯವನ್ನ ಉತ್ತರವನ್ನ ತಿಳಿಸಿದವರು ವೀಣಾಮೂರ್ತಿಯವರು. ಅವರಿಗೆ ನಾವು FMC ವತಿಯಿಂದ ಹಾಗೂ ರಿಯಲ್ ಮರ್ಕೇರ ವತಿಯಿಂದ ಅವರಿಗೆ ಒಂದು ಗಿಫ್ಟನ್ನು ಕಳಿಸ್ತಾ ಇದ್ದೇವೆ. ಇನ್ನು ಮುಂದಿನ ಪ್ರಶ್ನೆ ಏನು ಅಂದ್ರೆ ಈ ವಾರದ ಪ್ರಶ್ನೆ. ಮುಂದಿನ ವಾರ ನೀವು ಈ ಉತ್ತರವನ್ನ ದಯವಿಟ್ಟು ಮತ್ತೊಮ್ಮೆ ನೋಟ್ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನಿಮ್ಮ ಕಾಮೆಂಟ್ಗಳನ್ನ ತಿಳಿಸಿ.
ಬಂಗ್ಲೆ ಶ್ಯಾಮರಾವ್ ದ್ವಾರಕಾನಾಥ್ ಎಂಬ ಮೂಲ ಹೆಸರಿನ ಒಬ್ರು ಕನ್ನಡ ಚಿತ್ರರಂಗದಲ್ಲಿ ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾಗಿದ್ದರು. ಹಾಗಾದ್ರೆ ಸಿನಿರಂಗದಲ್ಲಿ ಚಿರಪರಿಚಿತ ಇರುವಂತಹ ಹೆಸರು ಏನು ಅಂತ. ಹೀಗಾಗಿ ಈ ಒಂದು ನಮ್ಮ ಕಾರ್ಯಕ್ರಮವನ್ನ ಪ್ರತಿ ಬಾರಿಯೂ ನೋಡಿ, ಕಾಮೆಂಟ್ಗಳನ್ನು ಮಾಡಿ ನಮ್ಮನ್ನ ಇಲ್ಲಿವರೆಗೂ ನೀವು ತಂದಿದ್ದೀರಿ. ಒಂದು ವರ್ಷ ಮುಗಿದು ಮುಂದಕ್ಕೆ ನಾವು ದಾಪುಗಾಲ ಇಡ್ತಾ ಇದ್ದೀವಿ. ನೀವು ಕೂಡ ನಮ್ಮ ಕಾರ್ಯಕ್ರಮವನ್ನ ನೋಡಿ, ಕಾರ್ಯಕ್ರಮ ನೋಡೋದು ಅಷ್ಟೇ ಅಲ್ಲ, ಸಿನಿಮಾಗಳನ್ನ ಅರ್ಥ ಮಾಡಿಕೊಂಡು ನಾವು ಹೇಳುವ ಎಲ್ಲ ಸಿನಿಮಾಗಳನ್ನ ನೀವು ನೋಡೋಕ್ಕಾಗದೆ ಹೋದ್ರೂ ಕೂಡ ಒಂದೆರಡು ಸಿನಿಮಾಗಳನ್ನಾದ್ರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡುವಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಮುಂದಿನ ವಾರ ಹೊಸ ಹೊಸ ಸಿನಿಮಾಗಳು ಯಾವ್ಯಾವ್ದು ಅನ್ನೋ ವಿಷಯವನ್ನ ತಗೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.